ಇದು ಐದು ವರ್ಷ ಇದ್ದಾಗ ಎಲ್ಲ ಮಡ್ಡಿತ್ರಿ ಜಾಗ, ಪೂರ್ತಿ ಮಾಡ್ತಿದ್ದೇವೆ.
ಮಡ್ಡಿ ಅಂದ್ರೆ ಪೂರಾ ಮಾಡ್ರಿ, ಏನೂ ಇದ್ದಿದ್ದಿಲ್ರಿ ಇಲ್ಲಿ.
ಹ್ಮ್ ಏನು ಬೆಳಿತಿರ್ಕಿಲ್ರಿ.
ಏನು ಗಿಡಗಳಿಗೆ
ಗಿಡಗಳು ಒಂದು ಗಿಡ ಇದ್ದಿದ್ದಿಲ್ಲ. ಸೈಡ್ ನೋಡ್ಲಿ ಸರ್, ಒಂದು ಗಿಡಗಳು ಕಾಣಿಸಂಗಿಲ್ಲ ಇಲ್ಲಿ.
ಹಾ, ಕಗ್ಗಲ್ಲು ಕಾಡು ಪ್ರದೇಶ, ಇಲ್ಲಿ ಯಾರು ಬರ್ತಿರ್ಕಿಲ್ಲ, ಏನು ಮಾಡ್ತಿರ್ಕಿಲ್ಲ.
ಹಾ, ಯಾರು ಬರ್ದಿಲ್ರಿ ಅಂದ್ರೆ.
ಹಾ, ವೇಸ್ಟ್ ಬಿದ್ದಂತ ಭೂಮಿ ಅನ್ಬೋದು.
ಹೌದು, ಪೂರಾ ಬ- ಏನೂ ಇದ್ದಿದ್ದಿಲ್ರಿ ಗಿಡಗಳು, ಒಂದು ಗಿಡ ಇದ್ದಿದ್ದಿಲ್ರಿ ಇಲ್ಲಿ.
ಹಾ
ಮೈನ ನೋಡ್ರಿ ರೇಟ್ ಬೆಳೆದು.
ಹಾ,
ಮೈ
ಅವು ಆಚೆ ಕಡೆ ಬದಾಮಿ.
ಇದು ಬಾದಾಮ್ ಗಿಡ, ಬಾದಾಮ್ ಗಿಡ ರೀ. ಇದ ಮೇವಿಗೆ ಜೋಳ ಹಾಕೊಂಡ್ರಿ.
ಹ್ಞೂ, ಇದು ಶೀತ್ನಿ ಜೋಳ ಸರ್.
ಹ್ಮ್
ಸ್ವಲ್ಪ ಈಗ ಹೆಂಗ್ ಬರ್ತೈತಿ ನೋಡೋ ಸಂಬಂಧ ನಾವು ಹಾಕಿವ್ರಿ.
ಹ್ಮ್ ಹ್ಮ್ ಒಟ್ಟು ಎಲ್ಲಾ ತರ ಹಣ್ಣಿನ ಗಿಡಗಳ, ಎಲ್ಲಾ ತರ ಶೋ ಗಿಡಗಳಾಗ್ಲಿ.
ಹಾ, ಎಲ್ಲಾ ತರ ಅದಾವ್ರಿ ಗಿಡ. ಹೌದು ಹೌದು. ಕಡೆ ಇದು ಅಂಜೀರ ಮತ್ತ ಡ್ರ್ಯಾಗನ್ ಫ್ರೂಟ್, ಚಿಕ್ಕು.
ಇದು ಅಂಜೀರ ಮತ್ತೆ
ಸೈಡಿಗೆ ಡ್ರ್ಯಾಗನ್ ಫ್ರೂಟ್ ಹಚ್ಕೊಂಡಿವ್ರಿ.
ಹ್ಮ್ ಹ್ಮ್
ಒಳಗ ಅಂಜೀರ ಚಿಕ್ಕು ಅದಾವ. ಅಂಜೀರ ಚಿಕ್ಕು ಅದಾವ್ರಿ, ಒಳಗ ಗುಲಾಬ್ ಹೂನು ಅದಾವ್ರಿ.
ಇದು ಎಷ್ಟು ಎಕರೆ ಐತ್ರಿ ಇದು?
ಇದು ಟೋಟಲ್ ಟೋಟಲ್ ಇದು ಆರು ಎಕರೆ ಐತ್ರಿ.
ಈ ಟೋಟಲ್ ಆರು ಎಕರೆ ರೀ.
ಅಲ್ಲಿ ಒಂದು ಹೊಂಡ ಐತಿಲ್ರಿ
ಹಾ, ಅಲ್ಲಿ ಒಂದು ಹೊಂಡ ಐತ್ರಿ. ಅದೇ.
ಅಲ್ಲಿ ಅಷ್ಟೇ ಅದು.
ನೀರ್ ಸಾಗರಕ್ಕೆ ಮೂರ್ ಹೊಂಡ ಅದಾವ ನಮ್ಮ.
ಹಾ, ನೀರ್ ಅದ್ರಾಗ ಇದು ಐತ್ರಿ ನೀರು.
ಹಾ ಹಾ ಮೂರು ಹೊಂಡ ಮಾಡಿಕೊಂಡ್ರಿ.
ಹ್ಞೂ.
ಮೂರ್ ಹೊಂಡ ಸಿಗರ್ ಕಣ ಮಾಡಿದ್ವಿ.
ಮೂರ್ ಎಕರೆ ನಡುವ ಮೂರು ಹೊಂಡ ರೀ.
ಅದೇನ್ ಸೈಜ್ ಐತ್ರಿ ಅದು?
ಅದು ನೂರ ಇಪ್ಪತ್ತ ನೂರ ಇಪ್ಪತ್ತ ನೂರ ಇಪ್ಪತ್ತೇನ ಐತ್ರಿ.
ನೂರ ಇಪ್ಪತ್ ನೂರ
ಹಾ
ಅದಕ್ಕಿಂತನೂ ದೊಡ್ಡದ ಇದು, ಎಲ್ಲಕ್ಕಿಂತ ದೊಡ್ಡದು.
ಹಾ ಹಾ, ಇದು ದೊಡ್ಡದೈತ್ರಿ ಎಲ್ಲ.
ಇಲ್ಲಿ ಡ್ರ್ಯಾಗನು, ಅಂಜೂರ, ಆಮೇಲೆ ಚಿಕ್ಕು.
ಚಿಕ್ಕು ರೀ.
ಎಲ್ಲ ಟ್ರ್ಯಾಕ್ ಇದು
ಹ್ಞೂ.
ಕೃಷಿ ಪ್ರಥಮ ಬಾರಿಗೆ ಮಾಡೋದು.
ನೀನ್ ಅಂತವನ್ನೆಲ್ಲ ಸರಿ ಇಡಬೇಡ.
ಇದು ಜವಾರಿ ಹಾಕ್ರಿ ಸರ್.
ಹ್ಮ್.
ಹ್ಮ್
ಇದು ಮುರಾರಿ ಸರ್.
ಮೂರ
ಹಾ, ಇದು ಮತ್ತ ಜವಾರಿ ಐತಿ. ಇದು ಜವಾರಿ, ಇದು ಜ
ಜರ್ಸಿ.
ಹಾ, ಕೋಳಿ ಅದಾವ ಸರ್.
ಹ್ಮ್
ಎಲ್ಲ ಇದ್ದು ಸರ್, ಎಲ್ಲ ತೆಗ್ದು ಸರ್, ಇಷ್ಟೇ ಇಟ್ಕೊಂಡ್ರಿ.
ಹ್ಮ್.
ಜಾಸ್ತಿ ಇದ್ವನ್ರಿ?
ಹ್ಞೂ ರೀ.
ಜಾಸ್ತಿ ಇದ್ದು ರೀ.
ಹಾ, ಜಾಸ್ತಿ ಇದ್ದವ್ರಿ ಸರ್, ಒಂದು ಹದಿನೈದು ಜನ ಇದ್ದವ್ರಿ, ಎಲ್ಲ ತೆಗ್ದಿದ್ವಿ, ಎಷ್ಟೇ ಇಟ್ಕೊಂಡಿವಿ ಮತ್ತೆ ಆಗಿಲ್ಲ. ಅದು ಶಿ ಅವಾಗ ಸೀಸನ್ದಾಗೆ ಬರ್ತಾವ್ರಿ, ಈಗ ಕುಲ್ಲ ಟೈಮ್ದಾಗ ಬರಂಗಿಲ್ಲ ರೀ ಕಾಳು.
ಮೇವಿಗೆ ಹಾಕಿದ್ದನ್ರಿ ಇದು ದನಕರುಗಳಿಗೆ
ಹಾ, ದನಕರುಗಳಿಗೆ ಅಂದ್ರೆ ಇವು ಶೀತ್ನಿ ಜೋಳ ರೀ, ನೋಡ್ಬೇಕಂತ ಹಾಕಿವ್ರಿ, ಕಾಳ ಆಗಿಲ್ರಿ.
ನೋಡ್ಬೇಕಂತ. ಹಾ ಹಾ ಏನ್ರಿ
ಇದು ಗೊಬ್ಬರ ಎಲ್ಲ ನಾವು ಇದೇ ಗೊಬ್ಬರ ಯೂಸ್ ಮಾಡ್ತೀವ್ರಿ.
ಈ ಗಿಡಗಳಿಗೆಲ್ಲ?
ಹಾ, ತಿಪ್ಪಿ ಗೊಬ್ಬರನೇ ಯೂಸ್ ಮಾಡ್ತೀವಿ ಎಲ್ಲ ಗಿಡಗಳಿಗೆ.
ಹಾ ಹಾ ಸಾವಯವ ಗೊಬ್ಬರ, ರಾಸಾಯನಿಕ ಗೊಬ್ಬರ ಅದೇನು ಹಾಕಂಗಿಲ್ಲ?
ಹಾ, ರಾಸ್ ಹ್ಞೂ.
ರಾಸಾಯನಿಕ ಅದೇನು ಹಾಕಂಗಿಲ್ಲ?
ಇಲ್ಲಿ ರಾಸಾಯನಿಕ ಗೊಬ್ಬರ ಯಾವ ಹಾಕಂಗಿಲ್ರಿ, ಇದು ತಿಪ್ಪಿ ಗೊಬ್ಬರ.
ಹಾ, ತಿಪ್ಪಿ ಗೊಬ್ಬರ ಒಂದು ಬಿಟ್ರೆ ಏನೂ ಹಾಕಂಗಿಲ್ಲ.
ಹ್ಞೂ. ಇಲ್ರಿ, ಬೇರೆ ಯಾವ ಹಾಕಿಲ್ಲ.
ಸೀತಾಫಲ
ಸೀತಾಫಲ ಹತ್ತೈತಿ, ಫಲ ಚಾಲೋ ಐತ್ರಲ್ಲ.
ಹ್ಞೂ ಹ್ಞೂ. ಹೋದ ವರ್ಷನೂ ಆಗಿದ್ರಿ ಸರ್ ಕಾಯಿ, ಈ ವರ್ಷನೂ ಆಗಿದ್ರಿ ಸರ್.
ಹಾ,
ಎಷ್ಟು ಗುಡುಗುಡು ಹಚ್ಚಿರಿ ಇದು?
ಗಿಡಗಳು ಎಲ್ಲ ಅದಾವ್ರಿ ಸರ್, ಭಾಳ ಅದಾವ್ರಿ ಸರ್ ಗಿಡಗಳು.
ಟೋಟಲ್ ನಾಲ್ಕು ಸಾವಿರ ಗಿಡ ಅದ.
ಹ್ಞೂ.
ಎಲ್ಲ ಮಾವಿನ ಗಿಡ ರೀ.
ಮೂರು
ಇದ್ರೊಳಗೆ ಆಪೂಸ್ ಕೆಸರ್ ಎಲ್ಲ ಮಿಕ್ಸ್ ಅದ ರೀ.
ಎಲ್ಲ ಥರ.
ಎಲ್ಲಾ ತರ ಮ-
ಹಾಂ, ಎಲ್ಲ ಅದಾವ್ರಿ. ಆಪೂಸ್ನ ಐತಿ, ಕೇಸರ್ನು ಐತ್ರಿ. ಈ ಗಿಡಕ್ಕೆ ಆಗ್ಯಾವ ನೋಡ್ರಿ ಸರ್ ಕಾಯಿ.
ಈಗ ಇತ್ತದ
ಏನ ಐತಿ ಗಿಡಕ್ಕೆ ಸ್ವಲ್ಪ ಅದಾವ್ರಿ.
ಇಲ್ಲಿ ಈ ಗಿಡಕ್ಕೆ ಅದಾವ್ರಿ.
ಹ್ಞೂ, ಅದಾವ್ರಿ.
ಹಾಂ, ವಾಪಸ್ ಕಾಯಿ.
ಆಪೂಸ್ ಅಲ್ರಿ ಸರ್ ಇದು.
ಹಾಂ, ಗೋವಾ ಗೋವಾ.
ಇದು ಗೋಯ ಎದ್ದು ಬರ್ತದೆ ಸರ್. ಹಾಂ.
ಹಾಂ, ಇವನ್ನೆಲ್ಲ ಕಚ್ಚಿದವ್ರಲ್ಲ ಎಲ್ಲ.
ಹ್ಞೂ ರೀ. ಇದು ಭಾಳ ಜಾಸ್ತಿ ಆಗತ್ತೆ ತೆಗ್ದಾರ ಸರ್ ಎಲ್ಲ. ಈ ಸೀಸನ್ ಮುಗಿಲಾಕ ಬರ್ತಲ್ಲ ಸರ್ ಕಾಯಿದು ಎಲ್ಲ.
ಹಾಂ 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 ಎಲ್ಲ ತೋತಾಪುರಿ.
ತೋತಾಪುರಿ
ಹಾಂ ಹಾಂ, ಸೀಸನ್ ಮುಗೀತ್ರಲ್ಲ.
ತೋತಾಪುರಿ. ಇದು ಜವಾರಿ ಸರ್ ಇದು. ಹಾ, ಇದು ಜವಾರಿ ಸರ್.
ಜವಾರಿ ಹಣ್ಣಿನ ಗಿಡ.
ಇದು ಫುಲ್ ಶೂಟ್ ಐತ್ರಿ ಸರ್ ಕಾಯಿ.
ಹಾಂ ಹಾಂ
ಹ್ಮ್
ಫುಲ್ ಶೂಟ್ ಅಂದ್ರೆ ಭಾರಿ ಶೂಟ್ ಐತ್ರಿ ಸರ್.
ಹಾಂ
ಇದಕ್ಕೂ ಭಾಳ ಆಗಿದ್ದು ರೀ ಕಾಯಿ ಎಲ್ಲ ತೆಗೆದ ಸರ್ ಇದು.
ಸ್ವಲ್ಪ ಉಳ್ದಾವ್.
ಹ್ಞೂ, ಅದಾವ್ರಲ್ಲ ಕಾಯಿ.
ಹಾಂ, ಇದು ಭಾಳ ರುಚಿ ರೀ ಸರ್ ಕಾಯಿ.
ಜವಾರಿ ಏನ್ರಿ ಅದು?
ಹಾಂ, ಜವಾರಿ. ಫುಲ್ ಶೂಟ್ ಐತಿ ಸರ್.
ಹ್ಞೂ.
ಫುಲ್ ಶೂಟ್ ಅಂದ್ರೆ ಭಾರಿ ಶೂಟ್ ಐತಿ. ಮತ್ತೆ ನಾ ಹಣ್ಣು ಆಗ್ಬೇಕ್ರಿ ಸರ್ ಅವು.
ಈ ಮಾವಿನ ಜಾತಿ ಎಷ್ಟು ಥರ ಗಿಡ ಅದಾವ್ರಿ ಇಲ್ಲಿ?
ಇಲ್ಲಿ ಎಲ್ಲ ಅದಾವ್ರಿ, ಒಟ್ಟು ಥರ ಜಾತಿ ಅದಾವ್ರಿ ಎಲ್ಲ.
ಹಾಂ.
ಆಪೂಸ್ ರೀ, ಕೇಸರ, ಜವಾರಿ ಅದಾವ್ರಿ, ಮತ್ತು ಅವು ತೋತಾಪುರಿ, ಮತ್ತು ಪೇರುನು ಎರಡು ಮೂರು ಥರ ಅದಾವ್ರಿ.
ಹ್ಞೂ. ಹಾಂ ಹಾಂ, ಏಳು ವರ್ಷ ಐತ್ರಿ ಇವು?
ಹೌದು,
ಈ ಒಂದು ಸೀಸನ್ ಹಾಕವನ್ರಿ, ಎರಡು ಸೀಸನ್ ಹಾಕವ್ರಿ ಇವು ಹಣ್ಣು?
ಒಂದೇ ಸೀಸನ್ ರೀ.
ಒಂದೇ ಸೀಸನ್.
ಹಾಂ, ಒಂದೇ ಸೀಸನ್. ಎಲ್ಲ ತೆಗ್ದು ಸರ್ ಕಾಯಿ ಎಲ್ಲ ಮುಗ್ದಾವ್ರಿ, ಒಂದೇ ಸೀಸನ್.
ಹ್ಞೂ. ಸೀತಾಫಲ ಇದು.
ಹಾಂ, ಇವು ಪೇರು ಅದಾವ ಸರ್, ಒಂದು ಲೈನ್ ಪೇರು ಹಚ್ಕೊಂಡಿವಿ ರೀ.
ಹಾಂ ಹಾಂ.
ಪೇರುನು ಚಲೋ ಆಗ್ಯಾವ ಸರ್ ಕಾಯಿ. ಇದು ಸೀತಾಫಲ ರೀ.
ಹ್ಞೂ, ಸೀತಾಫಲ ಇದು ಯಾವ ವೆರೈಟಿ ಯಾವ್ದ್ರಿ ಇದು?
ಹಾಂ, ಸೀತಾಫಲ.
ಇದು ನಾಟಿ ಜವಾರಿ.
ಹ್ಞೂ, ಜವಾರಿ. ಹ್ಞೂ, ಇದು ಒಂದು ಲೈನ್, ಒಂದೊಂದು ಒಳಗೆ ಒಂದು ಲೈನ್ ಚಿಕ್ಕು ಹಚ್ಕೊಂಡಿವ್ರಿ ಅಂತ ಹಂಗೆ.
ಹ್ಞೂ ಹ್ಞೂ
ಖಾಲಿಪತಿ ಹತ್ತಾರಲ್ಲ ಸರ್, ಎಕ್ದಮ್ ಶೂಟ್ ಇರ್ತೈತಲ್ಲ, ಎಕ್ದಮ್ ಫುಲ್ ಶೂಟ್ ಇರ್ತದೆ ಸರ್ ಖಾಲಿಪತಿ.
ಹ್ಞೂ ಹ್ಞೂ.
ಹಲಸಿನ ಹಣ್ಣು ಅಂತ ಬರ್ತಾ ಸರ್.
ಹಾಂ ಹಾಂ, ಹಲಸು.
ಹಾಂ, ಇದು ಒಂದು ಲೈನ್ ಅಂತ.
ಹಲಸಿನ ಜಾಸ್ತಿ ಗಿಡ ಗೋವಾ ಒಳಗ ಇರೋದ್ರಿ,
ಹ್ಞೂ,
ಹಾಂ
ಮಹಾರಾಷ್ಟ್ರ ಒಳಗ ರತ್ನಗಿರಿ, ಕೋಕಣ ಒಳಗ,
ರತ್ನಾಗಿರಿ.
ಹಾಂ.
ಮತ್ತು ಬೆ- ಇದು ಮಂಗಳೂರಿನಲ್ಲಿ.
ಇಲ್ಲಿ ಹಚ್ಚಿರಿ ಇದು ಒಂದು ಎರಡು ಮೂರು ಕಾಯಿ ಆಗಿದ್ವು ರೀ ಸರ.
ಹ್ಞೂ.
ಮುಂದಿನ ಸಲ ಹತ್ಬೋದು ಸರ್ ಕಾಯಿ.
ಯಾವ ಗಿಡ ರೀ ಇದು?
ಮೋಸಂಬಿ.
ಹಾಂ, ಮೋಸಂಬಿ.
ಹಾಂ, ಲಿಂಬೆ ಹಣ್ಣು ಥರ ಬರ್ತಾರಲ್ರಿ ಮೋಸಂಬಿ.
ಹಾಂ ಹಾಂ, ಲಿಂಬೆ ಅಂತಾರ. ಹಾಂ ಹಾಂ
ಅದು ಇದಕ್ಕೂ ಒಂದು ನಲ್ವತ್ತೈದು ಕಾಯಿ ಆಗಿದ್ದು ರೀ ಇದಕ್ಕೂ.
ಹಾಂ ಹಾಂ ಲಿಂಬು ಥರನ.
ಹ್ಞೂ ಹಾಂ ಹಾಂ
ನಿಮ್ಮ ಮತ್ತೆ ಅವ್ರ ಬಲ್ಲಿ ತೊಗೊಂಡಿವ್ರಿ ಸರ್? ಹಾ, ನಿಂಬರಿಗೆ ಬಲ್ಲಿ ತೊಗೊಂಡಿವ್ರಿ.
ನಿಂಬರ್ಗಿ ಬಸ್
ಹ್ಞೂ
ಅವ್ರ ಬಲ್ಲಿ ತೊಗೊಂಡಿವ್ರಿ.
ರಾಜಶೇಖರ್ ನಿಂಬರ್ಗಿ ಅವ್ರ ಕಡೆ ಅಂತ
ಹಾಂ,
ಹಾ ಹಾ ಮೂರ್
ತರಿಸಿದ್ರಿ.
ರಾಜಶೇಖರ್ ಲಿಂಬೆ.
ಗಿಡ ತೊಗೊಂಡಿದ್ದೇವ್ರಿ.
ಹಾಂ, ಎಷ್ಟು ವರ್ಷದ ಇದಾವ್ರಿ ಇವು ಗಿಡ?
ಇದೀಗ ನಾಲ್ಕು ವರ್ಷ ಆಯ್ತ್ರಿ ಅದು.
ಗಿಡಗಳು
ನಾಲ್ಕು ವರ್ಷ
ಇವು ಅಷ್ಟೇ ಬೆಳೆದಿಲ್ಲ ಸರ್ ಎಲ್ಲ ಗಿಡಗಳು.
ಬೆಳೆದಿಲ್ರಿ.
ಹ್ಞೂ
ಅವರು ಎಲ್ಲ ಸಾವಯವದಾಗ ಮಾಡ್ತಾರ, ಇಂಪ್ರೂವ್ಮೆಂಟ್ ಮಾಡ್ಕೊರಿ ಅಂತ ಹೇಳಿರ್ಬೇಕು ಅವ್ರು.
ಹಾಂ, ಅದೇ ಮೊನ್ನೆ ಬಂದು ಹೇಳಿದಾರ ಅವರು ಸ್ವಲ್ಪ ಎಲ್ಲ ಹೆಂಗೆ ಮಾಡ್ಬೇಕು ಅನ್ನೋದು. ಹ್ಞೂ ಹ್ಞೂ
ಅವ್ರು ಭಾಳ ಕೃಷಿ ಒಳಗೆ ಭಾಳ ಅನುಭವಸ್ಥರ ಅದಾರ ಅವ್ರ.
ಹಾಂ, ಎಲ್ಲ ಬಂದು ನೋಡಿಗ್ಯಾರ ಅವ್ರು, ಬಂದಿದ್ರು ಮೊನ್ನೆ. ಇನ್ನ ಹತ್ತಿಲ್ಲ ರೀ ಕಾಯಿವು.
ಹ್ಞೂ, ಕಾಯಿನ ಚಲೋ ಇಲ್ರಿ.
ಹಾಂ, ಏನ ಚಲೋ ಇಲ್ಲ.
ಅವ್ರು ಮೂರು ವರ್ಷದಿಂದ ಏಳು ವರ್ಷ ತನಕ ಆಗ್ತಾವ ಅಂತ ಹೇಳ್ತಾರ್ರಿ.
ಹಾಂ, ಅಲ್ಲಿ ಒಂದು ಒಂದು ಬೇರೆ ಐತ್ರಿ, ಅದು ಗಿಡ ಹಚ್ಚಿದ್ದೈತ್ರಿ, ಅದು ಚ ಅದಕ್ಕೆ ಚಾಲು ಆಗ್ಯಾವ್ರಿ, ಇದಕ್ಕೂ ಕಾಯಿಲ್ಲ ರೀ.
ಹಾಂ ಹಾಂ ಇದು ಜವಾರಿ ತಳಿನ ಲಿಂಬು ಅವ್ರ ಕಡೆ ತಂದದಂದ್ರೆ ಜವಾರಿ ನನ್ನ ದೇಶಿ ತಳಿನ ಅವ್ರು ಸಂರಕ್ಷಣೆ ಮಾಡಕದಾರ.
ಹ್ಞೂ ಹಾಂ, ಅವ್ರ ಕಡೆ ಅವ್ರ ಕಡೆ ತಂದಿದ್ದಾರೆ ರೀ. ಹ್ಞೂ ಹ್ಞೂ
ಕುರಿ ಏನ್ ಮಾಡ್ತಾವ್ರಿ, ಕೆಳಗೆ ಮೋತಿ ಮಾಡಿ ಕೆಳಗಿಂದೆಲ್ಲ ತಿಂತಾವ್.
ಹ್ಞೂ ಹ್ಞೂ
ಆಡ್ ಏನ್ ಮಾಡ್ತಾವ್ರಿ, ಗಿಡದ ಜಾತಿ ಮ್ಯಾಗಿನ್ ತಿಂತಾವ್,
ಮ್ಯಾಗಿಂತಿತ್ತಾವ.
ಹ್ಞೂ
ಗಿಡದ ತಪ್ಪಲ ಎಲ್ಲ ತಿಂತಾವ್. ಆ ಆಡ್ ನಡೆಯಂಗಿಲ್ಲ ಇಲ್ಲಿ, ಕುರಿ ನಡಿತಾವ್.
ಹ್ಞೂ
ಕುರಿ ಯಾವಾಗೂ ಮುಖ ಕೆಳಗ್ ಮಾಡಿ ಮೇಯ್ತಾವ್.
ಹ್ಞೂ ಹ್ಞೂ
ಅಂದ್ರೆ ಕೆಳಗಿನ ಹುಲ್ಲ ಇದೇನು ಇದೆ ಇವೆಲ್ಲ ಮೇಯ್ದು ಬಿಡ್ತಾವ್.
ಹ್ಞೂ
ಗಂಡು ಕುರಿ ಮರಿ, ಈ ಟಗರು ಮರಿ ಅಂತಾರ ನೋಡ್ರಿ, ಅವ್ನ್ ಮಾಡ್ರಿ ಒಂದ್ ಹತ್ತು ಮಾಡ್ರಿ, ಅವೆಲ್ಲ ನೀವು ಹೇಳ್ದಂಗೆ ಕೇಳ್ಕೊಂತ ನಿಮ್ಮ
ಹಾಂ ಹಾಂ ಹ್ಞೂ
ತಿಂತಾವ.
ಹಿಂಬೆಲ್ಲ ಬರ್ತಾವ್ರಿ.
ಹ್ಞೂ
ಒಂದ್ ನಾಯಿ ಸಾಕು ಬದ್ಲಿ ಒಂದ್ ಬೆಕ್ಕ ಸಾಕು ಬದ್ಲಿ ಅಂತ ಟಗರು ಮರಿಗಳನ್ನ ಸಾಕೊಂಡ್ರೆ ಅವು ಕೂಡ ಅಪ್ಡೇಟ್ ಆಗ್ತಾವ್ರಿ ಮನುಷ್ಯನಿಗೆ.
ಹ್ಞೂ ಹ್ಞೂ ಹ್ಞೂ.
ಅಂಜೂರ ಯಾವ್ದ್ರಿ ಇದ್ರಿ?
ಹಾಂ, ಇದ್ರ
ಹಾ,
ಅಂಜೂರ ಗಿಡ.
ಇದು ಪಾಮ್ ಗಿಡ ರೀ, ಅದು ಗಿಡ.
ಇದು ಪಾಮ್ ಗಿಡ ಅಂದ್ರೆ ಇದು ಎಷ್ಟು ವರ್ಷಕ್ಕ ಹಣ್ಣು ಬಿಡೋದ್ರಿ, ಇದು ಕಾಯಿ ಬಿಡೋದ್ರಿ? ಇದು
ಇದು ಇದ್ರ ಮೂರು ಐದು ವರ್ಷ,
ಐದು ವರ್ಷ.
ಐದು ವರ್ಷಕ್ಕನ್ರಿ.
ಎರಡು ಎರಡು ವರ್ಷನಾಗ ಹತ್ತ ನೋಡ್ರಿ.
ಹಾಂ ರೀ, ಈಗ ಐದು ವರ್ಷದಿಂದ ಫಾರ್ಮ್ ಮಾಡಿದ್ರಿ ಇದು.
ಇದು ಗೋ- ಸ- ಇದು ಕೇಂದ್ರ ಸರ್ಕಾರದಿಂದ ಕೊಟ್ಟಿದ್ದು ಗಿಡ ರೀ.
ಹೌದ್ರಿ.
ಇದು ತಂದ ಈಗ ಇಲ್ಲಿಂದ ಇದು ಪಾಮ್ ಗಿಡ ಅಂತ ಕಾಯಿ ಆಗ್ತಾವ್ರಿ.
ಇದ್ರ ಉಪಯೋಗ ಏನೈತ್ರಿ ಇದು?
ಇದು ಆಗನ ಕಾಯಿ ಆಗನ ರೀ.
ಹಾಂ ಹ್ಞೂ,
ಆ, ಎಣ್ಣೆ ಅವ್ರ ಗೌರ್ಮೆಂಟ್ಲಿಂದ ಇದು ಒಯ್ತಾರ.
ಹೌದ್ರಿ.
ಕ್ವಿಂಟಲ್ ರೊಕ್ಕ ಕೊಡ್ತಾರ ರೈತರಿಗೆ ಇದು.
ಹಾಂ ರೀ,
ಈಗ ನಾವು ಎರಡ್ನೂರು ಗಿಡ ಹಚ್ಚಿವ್ರಿ ನಮ್ಮ ಹೊಲಕ್ಕ.
ಎರಡ್ನೂರು ಗಿಡ.
ಇದು ರೈತರಿಗೆ ಉಚಿತ ಅಂತ ಕೊಡ್ತಾರ ಗಿಡ ರೀ.
ಹ್ಞೂ, ಏನು ಏನು ಡಿಸ್ಟೆನ್ಸ್ ಕೊಟ್ಟಿದ್ರಿ ಈ ಪಾಮ್ ಗಿಡದಿಂದ ಆ ಪಾಮ್?
ಹಾ, ಇದು ಮೂವತ್ ಫೀಟ್ ಅದ ರೀ.
ಮೂವತ್ತು.
ಎಲ್ಲ ಒಂದ್ ಮೂವತ್ ಫೀಟ್ ರೀ. ಈ ನಮ್ಮ ತೆಂಗಿನಕಾಯಿ ಗಿಡ ಬೆಳೀತದ ಗಿಡ ಹಚ್ಚಿ ಬೆಳೀತದ.
ಹಾಂ, ಅದ ಸೇಮ್ ರೀ.
ಹಾ,
ಐದು ವರ್ಷ ನಂತರನ ಫಲ.
ಐದು ವರ್ಷ ಕಾಯಿ ಇದಕ್ಕೇನು ಒಂದ್ಸತಿ ಗೊಬ್ಬರ ಹಾಕಿದ್ರೆ ಮುಗಿತ್ರಿ.
ಹ್ಞೂ,
ಇದಕ್ಕೇನು ಔಷಧ ವಿಷಯದ ಏನು ಹೊಡಗರ್ಜಿಲ್ಲ. ಅದು ಜೀರೋ ಹೊಲಕ್ಕೆ ಸ್ಟೋರೇಜ್ ಬ್ಯಾಸ್ಗ್ಯಾಗ ಯೂಸ್ ಮಾಡ.
ಜೀರೋ ಮೇಂಟೆನೆನ್ಸ್. ಹಾಂ ರೀ. ನೀರು ಎಲ್ಲಿಂದ ಬರ್ತೈತ್ರಿ? ಮಳೆ ನೀರ ಸ್ಟೋರೇಜ್ ಆಕೈತ್ರಿ?
ಇದು ನೀರು ನಾವು ಏನ್ ಮಾಡ್ತೀವ್ರಿ, ಕೆರೆಯಿಂದ ನೀರ್ ಬರ್ತಾರೆ ನಾವು.
ಹಾಂ, ಲಿಫ್ಟ್ ಐತ್ರಿ.
ಹಾ, ಲಿಫ್ಟ್ ಕೆರೆಯಿಂದ ನಾವು ಪೈಪ್ಲೈನ್ ಮಾಡ್ಕೊಂಡಿವ್ರಿ.
ಹಾಂ ರೀ.
ಅಲ್ಲಿಂದ ನೀರ ನಮಗೆ ಡಬ್ ಹಾಕ್ತೀವಿ.
ಎಷ್ಟು ದೂರಿಂದ ನೀರು ಬರ್ತೈತ್ರಿ ಇದಕ್ಕೆ?
ಇದು ಏನದಲ್ರಿ, ಕೆನಲ್ ಇಲ್ಲಿ ನೀರು ಬರ್ತದೆ.
ಇಲ್ಲ ಇಲ್ಲ, ಕೆರಿದಿಂದ ಬೋ ಬಾವಿ ಬೋರ್ ಹೊಡೆದಾರ್ರಿ.
ಹಾಂ ಹಾಂ
ಹಾ, ನಾಲ್ಕೂವರೆ ಕಿಲೋಮೀಟರ್ ಆತತ್ರಿ.
ನಾಲ್ಕೂವರೆ ಕಿಲೋಮೀಟ್ರ್. ನಾಲ್ಕೂವರೆ ಕಿಲೋಮೀಟ್ರದಿಂದ ಇಲ್ಲಿ ನೀರು ಸ್ಟೋರೇಜ್ ಮಾಡಿ ಇಲ್ಲಿ ನಿಮ್ಮ ಗಿಡಗಳಿಗೆ.
ಹಾ, ಇದು ಹಂಡ್ರೆಡ್ ಬೈ ತರ್ಟಿ ಹೇಳಿದ್ರಿ, ಹಂಡ್ರೆಡ್ ಇದು ಫೀಟ್ ಅದ್ರಿ, ಮೂವತ್ತು ಇದು ಅದ್ರಿ.
Hundred into
Hundred hundred by thirty thirty
hundred by thirty ಆಳ ತರ್ಟಿ.
ಹ್ಮ್
ಹಾಂ ಥರ್ಟಿ
ಹಿಂಗೂ ಈ ಕಡೆಯಿಂದನೂ ಹಂಡ್ರೆಡು, ಈ ಕಡೆಯಿಂದ ಹಾಂ hundred into hundred.
ನೂರು ಅದ್ರಿ, ನೂರು ಬೈ ನೂರು ನೂರು ಬೈ ನೂರು, Hundred by ಹಂಡ್ರೆಡ್.
ಹಾ, ಹಂಡ್ರೆಡ್
ಅದ ನೀರು ನಮಗೆ ಬ್ಯಾಸ್ಗ್ಯಾಗ ಸ್ಟೋರೇಜ್ ಮಾಡೇವಿ
ಹ್ಞೂ ಹ್ಞೂ
ನೀರೇ ಬಿಟ್ಟಿರಿ ನೀವು, ಅಂದಾಗ ನೀರೇ ತುಂಬಿತ್ತು.
ಮಳೆ ನೀರು
ಮಳೆ ಅಲ್ಲಿ ಅರ್ಧ ಕಿತ್ರಿ.
ಮಾಡಿದ್ದು ಈ ಸಿಮೆಂಟ್ ಅದು ಇದು ಮಾಡಿದ್ವಿ ರೀ.
ಹ್ಞೂ ಹಾಂ ಹಾಂ
ಇದೇನಾಗತ್ರಿ, ನೀರು ಲೀಕೇಜ್ ಆಗತ್ರಿ.
ಹಾಂ ನೀರು ವೇಸ್ಟ್ ಪೋಲ್ ಆಕೈತಿ.
ಈ ಬ್ಲಾಸ್ಟಿಂಗ್ ಮಾಡಾಕತ್ರಿ ಇಲ್ಲಿ, ಬ್ಲಾಸ್ಟಿಂಗ್ ಆಗಾರ ತಳಗ ಸೋರಾಕತ್ರಿ ಅದು.
ಹಾಂ ಹಾಂ ಹ್ಞೂ
ಅದಕ್ಕೆ ಇದು ಏನು ಮಾಡಿ ಪ್ಲಾಸ್ಟಿಕ್ ಹಾಕ್ಬಿಟ್ಟಿವ್ರಿ, ಮ್ಯಾಗ ತಾಡ್ಪತ್ರೆ ಹಾಕಿವ್.
ಹಾಂ ಹಾಂ ಇದು ಒಂದ ಒಂದೇ ಒಂದು ತಾಡ್ಪತ್ರಿ ಐತೇನ್ರಿ?
ಹಾ, ತಾಡ್ಪತ್ರಿ ಪೂರ್ತಿ ಒಂದೇ ತಾಡ್ಪತ್ರಿ.
ಏ ಹಾಂ ಎಲ್ಲಿಂದ ಎಲ್ಲಿ ಎಲ್ಲಿಂದ ತರಿಸಿರಿ ಇದನ್ನ?
ಇದು ಇಲ್ಲಿ ಬಿಜಾಪುರಿಂದ ಕಂಚಿ ಅಂತ ಅದಾರೆ, ಅವ್ರ ಬಲ್ಲಿಂದ ತರ್ಸಿರೋದು.
ಹೌದೇನ್ರಿ? ಈಗ ವೇಸ್ಟ್ ಆಗಂಗಿಲ್ಲ ನೀರು.
ಟೋಟಲ್ ಇಪ್ಪತ್ತ್ ಮೂವ ಮೂವತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ.
ಈ ಕೆರೆಗೆ ಮೂವತ್ತು ಲಕ್ಷ ರೂಪಾಯಿ
ಹ್ಞೂ
ಸ್ವಂತ ಗೌರ್ಮೆಂಟ್ಲಿಂದ ಒಂದು ಸಬ್ಸಿಡಿ ತೊಗೊಂಡಿದ್ದು ಏನಾಗುತ್ತೆ.
ಮೂವತ್ತು ಲಕ್ಷ ರೂಪಾಯಿ ಖರ್ಚಾಗ್ತೈತಿ.
ಹೌದು,
ಹಾಂ, ಮೂವತ್ತು ಲಕ್ಷ.
ಬ್ಲಾಸ್ಟಿಂಗ್ ಮಾಡ್ಬೇಕಲ್ರಿ,
ಅದು ತಳಗ ನೋಡ್ರಿ,
ಹಾಂ ಕಲ್ಲಿತ್ತು.
ಬ್ಲಾಸ್ಟಿಂಗ್ ಹೋಗ್ತದಲ್ರಿ.
ಹೊರ ಇದ್ದು.
ಹಾಂ ಹಾಂ ಹಾಂ
ಎಲ್ಲ ಕಲ್ಲೇ ಇದಕ್ಕೆ ಹಾಕಿದ್ರಿ ಇಲ್ಲಿ ಬಾಜು.
ಹಾಂ ಈ ಮೂವತ್ತು ಅಡಿ ತನನು ಈ ತಾಡ್ಪತ್ರಿ ಐತ್ರಿ?
ಈ ಕಲ್ತಂದಿಲ್ಲ.
ಹಾ,
ಹೌದ್ರಿ, ಪೂರ್ತಿ ತಳಗ ಹಿಂಗ ತಾಡ್ಪತ್ರಿ
ಒಂದೇ ತಾಡ್ಪತ್ರಿ ಐತ್ರಿ ಇದು?
ಒಂದೇ ತಳ ಹಂಗ ಜಾಯಿಂಟ್ ಇರ್ತಾವ್ರಿ, ಅವ್
ಜಾಯಿಂಟ್ ಅದ್ರಿ, ಇದು ಮಾಡ್ಯಾರ,
ಹಾಂ ಹಾಂ ಮಾಡ್ತಾರ.
ಜಾಯಿಂಟ್ ಮಾಡ್ತಾರೆ.
ಜಾಯಿಂಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಬಂದು ಹೊಲಿತಾರೆ.
ಹೌದು,
ಇದು ಈಜಾಡ್ತಾರೆ, ಯಾರಿಗೆ ಈಸ್ ಬರ್ತದ ಅಷ್ಟೇ ಈಸ್.
ಸ್ವಿಮ್ಮಿಂಗ್ ಮಾಡ್ತೈತಿ. ಹಾಂ ಹಾಂ ಇಲ್ಲಿ ಬಂದವ್ರಿಗೆ, ರೆಸಾರ್ಟ್ ಬಂದವ್ರಿಗೆ ನೀವು
ಹಾ, ಈಸ್ ಇದ್ದವ್ರಿಗೆ ಈಸ್ ಏನ್ ಬರ್ತದಲ್ರಿ
ಹಾಂ ಅವ್ರಿಗೆ ಅನುವು
ಅವ್
ಅಷ್ಟೇ ಅವ್ರಿಗೆ.
ಮಾಡಿಕೊಡ್ತೀರಿ.
ಇಲ್ಲರಿಗಿಂತಲೇ ಹಿಂಗ ಟ್ಯೂಬಿ ಹವಾ ಹಾಕೋದು.
ಟ್ಯೂಬ್ ಅದೇ, ಇಲ್ಲಾಂದ್ರೆ ಇದು ಕಟ್ತೀವಿ ಅವ್ರಿಗೆ.
ಹಾಂ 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 ಅದನ್ನು ಅನುಕೂಲ ಮಾಡಿಕೊಟ್ಟಿದ್ದೀರಿ ಸ್ವಿಮ್ಮಿಂಗ್ ಪೂಲ್ ಥರನೂ.
ಸ್ವಿಮ್ಮಿಂಗ್ ಪೂಲ್ ತನ ಇದು ನೀರ್ನು ಯೂಸ್ ಆಗ್ತದ.
ಇದ್ರಾಗ ಏನು ಮೀನು ಸಾಕಣೆ
ಈ ಮೀನಾ ಬಿಡಾರ ಮೀನಾ.
ಬಿಡಾರ್ರಿ, ಮೀನು ಸಾಕಣೆ ನಡೀತೈತ್ರಿ.
ಹಾ,
ಹಾಂ ಮಾಡ್ಬೋದ್ರಿ.
ಕಟ್ಲಾ ಕಟ್ಲಾ ಅಂತ ಬರ್ತದ ಮೀನಾ.
ಹಾಂ ಹಾಂ
ಅದು ಗೌರ್ಮೆಂಟ್ಲಿಂದ ನಮಗೆ ಒಂದ್ ರೂಪಾಯಿ ಒಂದು ಮೀನಾ ಕೊಡ್ತಾರ ಅವ್ರು.
ಹೌದು ರೀ,
ಏನ ಬಂದಿಲ್ರಿ ಅವ್ರ ಬಲ್ಲೆ ಬರಾನ ಒಂದ್ ಎರಡ್ ಸಾವಿರ ಬಿಡ್ಬೇಕಂತ.
ಹೌದು ರೀ.
ಇಲ್ಲ ಬನ್ನಿ, ಇವ್ರು ನಮ್ಮ ಶ್ರೀಮಂತ ಅಂತ್ರಿ, ಎಲ್ಲ ಮಾಹಿತಿ ಕೊಡ್ತಾರೆ.
ಹಾಂ ನಮಸ್ಕಾರ ರೀ.
ರೇನ್ ಡ್ಯಾನ್ಸ್ ಅಂತದ್ರಿ ಇದು. ಇವರು ರೇನ್ ಡ್ಯಾನ್ಸ್ ಮ್ಯಾಗಿನ ನೀರು ಬೀಳ್ತಾರೆ, ಇಲ್ಲಿ ಹಾಡ ಹಚ್ತೀವ್ರಿ, ಕುಣಿತಾರೆ ರೇನ್ ಡ್ಯಾನ್ಸ್.
ಹಾಂ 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 ಮೋಜು ಮಸ್ತಿ ಎಲ್ಲ ಮಾಡಕ್ಕೆ ರೇನ್ ಡ್ಯಾನ್ಸ್ ರೀ.
ಹಾ ಹಾ ರೇನ್ ಡ್ಯಾನ್ಸ್
ಮಳೆ ಆದ್ರೂ ಇಲ್ಲಿ ಆಗ್ತದೆ.
ಮಳೆ. ಹಾ, ಇದು ಮ್ಯಾಗಿಂದ ಇದು ನೀರು ಬೀಳ್ತಾರೆ, ಶವರಿಂಗ್ ಅಂತ.
ಹಾ ಕೃತಕವಾಗಿ.
ಹಾ, ಅದು ನಾವು ಮೋಟರ್ ಚಾಲೂ ಮಾಡಾಗ್ರಿ ಸತತ ಇದು ಬರ್ತದೆ ನೀರು, ಮಳೆಗಟ್ಲೆನೆ ನೀರು ಬೀಳ್ತದ, ಹಾಡ ಹಚ್ತಿರ್ತೀವಿ ಡಿಜೆ ಅಂತ ಹಾಡ ಹಚ್ಚಿ ಎಂಜಾಯ್ ಮಾಡ್ತಾರೆ.
ಹಾ ಕೃತಕವಾಗಿ ಮಳೆ ತರಿಸ್ತೀರಿ. ಹಾ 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 ಹ್ಮ್ ಹ್ಮ್ ಹೌದು. ಪಾರ್ಕ್ ತರ ಹುಡುಗರಿಗೆ.
ಹೆಸರು ಕೊಂಡಿ ಅಂತ.
ಹ್ಮ್
ಆಮ್ಯಾಗ ಇದು ಜೋಕಾಲಿ.
ರೆಸಾರ್ಟ್ದಲ್ಲಿನೂ ಕಂಟಿನ್ಯೂ ರವಿವಾರ ಶನಿವಾರ ಕಂಟಿನ್ಯೂ ಕಸ್ಟಮರ್ ಇರ್ತಾರೆ ರೀ.
ಹ್ಞೂ
ಅವ್ರಿಗೆ ಎಲ್ಲ ಥರ ಊಟದ ದೇವಸ್ಥಾನ ಎಲ್ಲ ನಾನ್ ವೆಜ್ ವೆಜ್ ಎಲ್ಲ ಊಟದ ದೇವಸ್ಥಾನ ಮಾಡಿ ಮಾಡ್ತೀವಿ ರೀ. ಕಸ್ಟಮರ್ ಬರ್ತಾರೆ ಕಂಟಿನ್ಯೂ.
ಸರಿ, ಸುಮಾರು ಎಷ್ಟು ವರ್ಷ ಆಯ್ತು ಮಾಡಿ?
ಇದು ಒಂದು ಮೂರು ವರ್ಷ ಮೂರು ವರ್ಷ ಮೇಲ್ಪಟ್ಟ ಐತ್ರಿ.
ಹಾಂ, ಎಷ್ಟು ಎಕರೆ ಅದ ರೀ?
ಇದು ಆರು ಎಕರೆ ಐತ್ರಿ.
ಆರು ಎಕರೆ.
ಹಾಂ,
ಇಲ್ಲಿ ಏನೇನು ವಿಶೇಷ ಸರ್ ಮತ್ತೆ?
ಎಲ್ಲ ಐತ್ರಿ ಇಲ್ಲಿ. ರಿಂಗ್ ಡ್ಯಾನ್ಸ್ ಐತಿ, ಸ್ವಿಮ್ಮಿಂಗ್ ಪೂಲ್ ಐತಿ, ಮತ್ತು ಅವ್ರಿಗೆ ಎತ್ತಿನ ಗಾಡಿ ಒಳಗೆ ರನ್ನಿಂಗ್ ಐತಿ, ಟ್ರ್ಯಾಕ್ಟರ್ ರನ್ನಿಂಗ್ ಐತಿ, ಮತ್ತು ಗೇಮ್ಗಳು ಅದಾವ, ಅವು ಸ್ವಲ್ಪ ಗೇಮ್ಗಳು ಆಟ ಆಡಿಸ್ತೀವಿ, ಎಲ್ಲ ಐತಿ.
ಹ್ಞೂ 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 ಇದು ಯಾವ್ಯಾವ ರೀತಿ ಫೆಸಿಲಿಟಿ ಐತೆ ಅಂತ ತೋರಿಸ್ತಾರೆ ರೂಮಿಂದ? ಏನೇನು ಫೇಶಿಯಲ್ ಮಾಡ್ತಾರೆ?
ಸ್ಪೆಷಲ್ ಎಲ್ಲ ನಾನ್ ವೆಜ್ ಒಳಗೂ ಎಲ್ಲ ಮಾಡ್ತಾರೆ ಸರ್. ಕಿಚನ್ ಎರಡು ಅದಾವ ರೀ, ವೆಜ್ ಒಂದು ಬೇರೆ, ನಾನ್ ವೆಜ್ ಕಿಚನ್ ಬೇರೆ ಐತಿ.
ಹಾಂ ಹಾಂ
ಎಲ್ಲ ಏನು ಐಟಮ್ ಕಸ್ಟಮರ್ ಏನು ಹೇಳ್ತಾರೆ ಎಲ್ಲ ಮಾಡ್ತೀವಿ.
ನಾನ್ ವೆಜ್ ವೆಜ್
ಹಾಂ, ಕಿಚನ್ ಏನು ಬೇರೆ ಬೇರೆ ಮಾಡಿದ್ವಿ ಎಲ್ಲ.
ಹಾಂ
ಏನು ಐಟಮ್ ಏನು ಹೇಳ್ತಾರೆ ಎಲ್ಲ ಮಾಡ್ತೀವಿ ಸರ್.
ಹ್ಞೂ
ಯಾವುದೇ ಇಲ್ಲ ಅಂತ ಇಲ್ರಿ, ಎಲ್ಲ ಎಲ್ಲ ಮಾಡ್ಕೊಡ್ತೀವಿ.
ಹಾಂ ಹಾಂ
ಈಗ ಮಾವಿನ ಹಣ್ಣದಾಗೂ ಎಲ್ಲ ಸೆಕೆಂಡ್ ಇದು ಊಟ ಯಾರು ಬಂದ್ರೆ ಅವ್ರಿಗೆ ಎಲ್ಲ ದೇವಸ್ಥಾನ ರೂಮ್.
ನಮಸ್ಕಾರ.
ಹಾಂ, ಎಲ್ಲ ರೂಮ್ ದೇವಸ್ಥಾನ. ನಾಲ್ಕು ಮಂದಿ ಐದು ಮಂದಿ ಬಂದ್ರಂದ್ರೆ ಒಂದೊಂದು ರೂಮ್ ಕುಡ್ಲಾಕ ಮಾಡಿದ್ವಿ.
ಹಾಂ
ಫ್ಯಾಮಿಲಿ ಬಂದ್ರು ನಡಿತೈತಿ, ಸಿಂಗಲ್ ಬಂದ್ರು ನಡಿತೈತಿ.
ಹ್ಞೂ
ಹಾಂ,
ವೆಸ್ಟರ್ನ್ ಐತೇನ್ರಿ ಅದು?
ಹೌದು, ಚಲೋ ಮಾಡಿದೆ ಸರ್ ಎಲ್ಲ. ನಮ್ದು ಅಪ್ಟೆ ಅವ್ರ ವಿನಯ್ ಅಪ್ಟೆ ಅವ್ರ ಮಾಲಕರೆಲ್ಲ ಮಾಡ್ಯಾರ, ಚಲೋ ಮಾಡ್ಯಾರ.
ಇದು ಪಾಮೆಣ್ಣೆ ಅಂತ್ರಿ. ನರೇಂದ್ರ ಮೋದಿ ಅವರು ಈ ಪಾಮೆಣ್ಣೆ ಬಗ್ಗೆ ಬಹಳ ಆಸಕ್ತಿ ತಗೊಂಡ
ಹ್ಞೂ
ಹ್ಮ್
ಪ್ರಥಮ ಬಾರಿಗೆ ಇಂಡಿಯಾ ಒಳಗೆ ಇದು ಇದು ರೈತರಿಗೆ ಉಚಿತ ಒಳಗೆ ಕೊಡ್ತಾರೆ. ಈಗ ಐದು ಪಾಮೆಣ್ಣೆ ಎಣ್ಣೆ ಬರ್ತದಲ್ರಿ, ಇದು ಐದು ವರ್ಷ ಬಿಟ್ಟು ಆ, ಈ ನಮ್ಮ ಗಿಡ ಆಗ್ತದೆ ದೊಡ್ಡದು, ನಮ್ಮ ತೆಂಗಿನಕಾಯಿ ಗಟ್ಲೆ ಗಿಡ ಆಗಿ ಇದು ಕಾಯಿ ಹತ್ತಾವ್ರಿ.
ಯಾವಾಗ ತೊಗೊಂಡ್ರಿ? ಯಾವಾಗ ರೀ? ಹಾಂ
ಅದಕ್ಕೆ ಕ್ವಿಂಟಲ್ ಸರ್ಕಾರ ಅದು ಬಂದು ರೈತರಿಂದ ಒಯ್ತಾರೆ.
ಎರಡು ಎರಡು ವರ್ಷಕ್ಕೆ ಹತ್ತು ಅಂದಾರ್ರಿ ಅವರು, ನೋಡ್ಬೇಕ್ರಿ ಸರ್.
ಹಾಂ ಹಾಂ
ಎರಡು ಹ್ಞೂ, ಈ ಒಂದು ಎರಡ್ನೂರು ಗಿಡ ಹಚ್ಚಿವ್ರಿ ಸರ್ ಪಾಮಾಯಿಲ್.
ಅದು ಉಚಿತ ಒಳಗೆ ಕೊಟ್ರ ರೈತರಿಗೆ.
ಇದು ಅಡುಗೆ ಮನೆಗೆ ಉಪಯೋಗ ಅಡುಗೆ.
ಹಾಂ, ಅಡಿಗೆ ಎಣ್ಣೆ ಉಪಯೋಗ ಸರ್. ಪಾಮಾಯಿಲ್ ಇಲ್ಲ ಸರ್.
ಎಷ್ಟು ಸಸಿ ಹಚ್ಚಿರಿ ಒಟ್ಟ?
ಇವು ಎರಡ್ನೂರು ಹಚ್ಚಿವ್ರಿ ಸರ್.
ಎರಡ್ನೂರು.
ಹ್ಞೂ, ಈಗ ನಮಗೆ ನೆರಳಿನ ಥರ ಆತದ ಸರ್, ಇದು ಕಾಯಿನೂ ಆತತಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಂಬಂಧ ಎರಡು ಯೂಸಿಗೆ ಹಚ್ಚಿ.
ಒಂದು ತೆಂಗಿನ ಮರ ತರನ
ಹಾಂ, ತೆಂಗಿನ ಮರ ಥರ.
ಇದಕ್ಕೆ ಯಾವ ಔಷಧಿ ಹೊಡಿ ಗರ್ಜಿಲ್ಲ, ತಾನೇ
ಹಾಂ
ನ್ಯಾಚುರಲ್ ಆಗಿ.
ನ್ಯಾಚುರಲ್.
ಹಾಂ, ಗಿಡದಿಂದ ಗಿಡಕ್ಕೆ ಮೂವತ್ತು ಫೂಟ್ ಡಿಫ್ರೆನ್ಸ್ ಇಟ್ಟು ಹಚ್ಲಕ್ಕೆ ಹಚ್ಚಾರ ಸರ್.
ಹಾಂ
ಹೌದನ್ರಿ?
ಹ್ಞೂ,
ಆ ತೋಟ ನಮ್ದು ಇನ್ನೊಂದು ತೋಟ ಅದ್ರಿ ಅದು.
ಹ್ಮ್ ನಡೀಲಿ.
ಹಾಂ, ನಾಲ್ಕು ವರ್ಷ ಮೇಲ್ಪಟ್ಟ ಆಯ್ತು.
ಹಾಂ
ಹಾಂ, ಇವೆಲ್ಲ ನಾ ಬಂದ ಗಿಡಗಳು ಹಚ್ಚಿವ್ರಿ ಎಲ್ಲ.
ಏನೇನು ಹಚ್ಚಿರಿ?
ಎಷ್ಟು ವರ್ಷ ಆಯ್ತು ನೀವು? ಐದು ವರ್ಷದಿಂದ ನೀವು ಬಂದಿರಿ ಇಲ್ಲಿ?
ಹ್ಞೂ ರೀ, ಎಲ್ಲ ತ ಒಟ್ಟು ಗಿಡ ಅದಾವ್ರೆಲ್ಲ.
ಬಟ್
ಲಿಂಬೆ ಹಣ್ಣು, ನೀಲ್ಕಾಯಿ, ಸೀತಾಫಲ, ಚಿಕ್ಕು, ಡ್ರ್ಯಾಗನ್ ಫ್ರೂಟ್, ಅಂಜೀರ ಎಲ್ಲ ಅಷ್ಟು ಗಿಡಗಳು ಅದಾವ್ರೆಲ್ಲ.
ಹಾಂ ಹಾಂ
ಇದೆ ರೀ.
ಆ ಹೊಂಡದಿಂದ ಹನಿ ಹನಿ ನೀರಾವರಿ ಮುಖಾಂತರ ಮಾಡ್ತಾರೆ.
ಹಾ, ಇಲ್ಲಿಂದ ಕೆರೆ ಐತ್ರಿ ಅಲ್ಲಿ ಒಂದು. ಹಾ, ನಾಲ್ಕೈದು ಕಿಲೋಮೀಟರ್ ಮ್ಯಾಗ ಅಲ್ಲಿಂದ ಪೈಪ್ ಲೈನ್ ಬೋರ ಬಾವಿ ಅಲ್ಲಿ ಅದಾವ್ರಿ.
ಹಾಂ,
ಅಲ್ಲಿಂದ ನೀರು ಇಲ್ಲಿ ನೀರು ಇಲ್ರಿ ಇಲ್ಲಿ ಇಲ್ಲಿ.
ಗಿಡ ಅದ ರೀ.
ಮಾವಿನ ಹಣ್ಣು, ನೀಲ್ಕಾಯಿ ಅದಾವ್ರಿ.
ಇದು ಡ್ರ್ಯಾಗನ್ ಫ್ರೂಟ್ಸ್ ಈಗ ಈಗ ಮಾಡ್ಯಾರೇನ್ರಿ?
ಡ್ರ್ಯಾಗನ್ ಫ್ರೂಟ್ ಹಚ್ಚಿವ್ರಿ ಒಂದ್ ಎರಡು ಲೈನ್. ಹ್ಞೂ ರೀ. ಅದ್ರೊಳಗೆ ಮತ್ತೆ ಪಾಮಾಯಿಲ್ನ ತುಂಬ ಹಚ್ಚಿವ್ರಿ.
ಪಾಮ್ ಗಿಡ.
ಹ್ಞೂ, ನೀಲ್ಕಾಯಿ ರೀ, ಮಾವಿನ ಹಣ್ಣು ರೀ.
ಹಾಂ, ಪಾಮ್ ಗಿಡ, ಇದು ನೇರಲ್ ಗಿಡ, ಆಮೇಲೆ ಮಾವಿನ ಗಿಡ, ಡ್ರ್ಯಾಗನು, ಲಿಂಬು.
ಹಾಂ, ಲಿಂಬೆ ಹಚ್ಚ ಕಡೆ ಸೈಡ್ ಬೇರೆ ಅದಾವ್ರಿ.
ಮಾವಿನ ಹಣ್ಣ ಗಿಡ ಇಲ್ಲ, ಮಾವಿನ ಹಣ್ಣ ಗಿಡನ ಹಚ್ಚಿವ್ರಿ.
ಹಾಂ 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 ಒಟ್ಟು ಎಷ್ಟು ಎಕರೆ ರೀ ಇದು?
ಇದು ಇದು ಆರು ಎಕರೆ ಐತ್ರಿ.
ಹಾಂ ರೀ.
ಹಚ್ಚ ಗಿಡದ ಅದು ಆರು ಎಕರೆ.
ಹಾ ರೀ.
ಇದು ಒಂದು ಅರಣ್ಯ ಕೃಷಿ ಅಂತ ಮಾಡಿದ್ರಿ.
ಹ್ಞೂ ರೀ.
ಕಲ್ಲು ಭೂಮಿ ಇತ್ತನ್ರಿ ಹೆಂಗಿದು?
ಹಾ ಹಾ, ಕಲ್ಲು ಭೂಮಿ ಅಂದ್ರೆ ಪೂರಾ ಏನೂ ಇಲ್ರಿ ಇಲ್ಲಿ.
ಈ ಥರ ಕಲ್ಲು ಐತನ್ರಿ ಇದು?
ಕಲ್ಲು ಭೂಮಿ ಅಂದ್ರೆ ಪೂರಾ ಕಲ್ಲೇ ರೀ.
ಹಾಂ, ಈಗ ನೀವು ತಗೊಂಡ್ಮೇಲೆ ಎಲ್ಲ ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ಕೊಂಡ ಆ, ಗಿಡ ಮರಗಳನ್ನೆಲ್ಲ ಹಚ್ಕೊಂಡ ಒಂದು ಒಂದು ನಿಸರ್ಗ ರೆಸಾರ್ಟ್ ತರ ನಿರ್ಮಾಣ ಮಾಡ್ಕೊಂಡ್ರಿ.
ಹಾ, ತಗೊಂಡ್ ಬಳಕ ಎಲ್ಲ ಡೆವಲಪ್ಮೆಂಟ್ ಮಾಡ್ಯಾರ ಎಲ್ಲ. ಹಾ, ಗಿಡಗಳು. ಹ್ಞೂ ರೀ. ಈ ಕಡೆ ಏನೈತಿಲ್ಲ ತೆಳಗ ಇದು ಮ್ಯಾಗಿಂದ ಆರು ಎಕರೆ ಎಲ್ಲ ರೆಸಾರ್ಟ್ ಮಾಡೋದೈತ್ರಿ.
ಹಾಂ,
ಈ ಕಡೆ ಅಂತೆಲ್ಲ ತೆಳಗೆಲ್ಲ.
ಹನಿ ನೀರು.
ಹಾ, ಎಲ್ಲಾ ಕಡೆ ಹನಿ ನೀರಾವರಿ ಐತ್ರಿ.
ಹಾಂ ರೀ.
ಇಲ್ಲಿ ನೀರ ಅಷ್ಟೊಂದು ನೀರು ಇಲ್ಲ.
ಹಾಂ,
ಅಲ್ಲಿ ಕೆರೆ ಪೈಪ್ ಲೈನ್ ಮಾಡಿ ಅಲ್ಲಿ ಬೋರ್ ಬಾವಿ ಮಾಡೋದು, ಅಲ್ಲಿಂದ ನೀರೆಲ್ಲ ತೊಗೊಂಬಂದೈತ್ರಿ. ಇಲ್ಲಿ ಏನೋ ಬೋರ ರಗಡದವ್ರಿ, ನೀರ್ ಬೋರ್ ನೀರ್ ಇಲ್ರಿ.
ಹೌದನ್ರಿ.
ಹೌದು.
ಎಮ್ಮಿಗೆ ಇದು ಮಾಡ್ತಾರೆ.
ಹಾಂ ಹಾಂ ಎಮ್ಮಿ ಹುಲ್ಲ.
ಹುಲ್ಲು.
ಹಾಂ
ಮತ್ತೆ ಎಮ್ಮಿಗೆ ಸರ್, ಆಡಗ ಬತ್ತು ಎಲ್ಲ ತಿಂತಾವ್ರಿ, ಚಲೋ ತಿಂತಾವ್ರಿ ಇದನ್ನ.
ಹಾಂ ಹಾಂ
ಅದಕ್ಕೆ ಇದು ಸ್ವಲ್ಪ ಮೇವು ಮಾಡ್ಕೊಂಡ್ವಿ ಸರ್.
ಯಾವ ವೆರೈಟಿ ಅದು ಏನು ಕೊಡ್ತೈತಿ?
ವೆರೈಟಿ ಇದ್ರಾಗ ಎರಡು ಥರ ಅದಾವ್ರಿ ಸರ್.
ಹಾಂ ರೀ.
ಎರಡು ಚಲೋ ಅದಾವ್ರಿ ಸರ್ ಎಲ್ಲ.
ಹಾಂ,
ಹತ್ತಿಗೆ ಸತ್ತ ಅದಾರ ಸರ್, ಚಲೋ ಐತ್ರಿ. ನಿಮ್ಮ ಮೇವ್ನ ಅದಾರ ರೀ.
ಆಣಿ ಮೇವು ಅಂತಾರೆ.
ಹಾಂ, ಚಲೋ ಬರ್ತದೆ ಸರ್ ಮೇವು.
ಹಾಂ,
ಸ್ವಲ್ಪ ಯುದ್ಧದಾಗೆ ನಮ್ಮ ದನಗಳೆಲ್ಲ ಫುಲ್ ಮೇಯ್ತಾವ. ನೀರು ಸ್ಟಾಕ್ ಮಾಡ್ಲಕ್ಕ ಮಾಡೀವ್ರಿ.
ಹ್ಮ್.
ಫಸ್ಟ್ ಇದೇ ಮಾಡಿದ್ದೀವಿ ರೀ. ಇಲ್ಲಿಂದ ಮತ್ತೆ ಅದು ನೀರು ಇದ್ರ ಇದ್ರಾಗಿ ನೀರು ಇದು ಅಲ್ಲ ಊಟಕ್ಕೆ ಅದು ದೊಡ್ಡ ಮಾಡಿವ್ರಿ ಮಾಡ್ಯಾರ. ಮೂವತ್ತು ನಲ್ವತ್ತು ಫುಟ್ ತನಕ ಆತದ ಸರ್ ಗುಮ್ಮ.
ನಲ್ವತ್ತು ಫುಟ್. ಇದಕ್ಕೆ ನೀರು ಎಲ್ಲಿಂದ ಬರ್ತೈತ್ರಿ?
ನೀರು ಇದಕ್ಕೂ ಬೋರಿನಿಂದ ರೀ, ಎಲ್ಲ ಕೆರೆಯಿಂದ ರೀ.
ಕೆರಿಂದ ನೀರು ಇಲ್ಲಿ ಸ್ಟಾಕ್ ಐತೆ ಇಲ್ಲಿ.
ಹ್ಞೂ, ಅಲ್ಲಿ ಬಾವಿ ಬೋರಿಂದ ಬರ್ತಾವ್ರಿ. ಇಲ್ಲಿದ ನೀರು ಅದಕ್ಕೆ ಹೋಗ್ತಾವ್ರಿ.
ಹ್ಞೂ
ಇದಕ್ಕೂ ಅದು ಇದ್ರಾಗಿನ ನೀರು ನಮಗೆ ಇದು ಆಗಲ್ಲ ಐತ್ರಿ.
ಹ್ಞೂ
ಬ್ಯಾಸಿಗೆ ಒಳಗೆ ನೀರು ಫುಲ್ ಬೋರ್ ಎಲ್ಲ ಬಾವಿ ನೀರು ಕಮ್ಮಿ ಆಗನ.
ಹ್ಞೂ
ಇದ್ರಾಗಿನ ಒಂದು ನಾಲ್ಕೈದು ದಿವ್ಸನಾಗ ಅಷ್ಟೇ ನೀರು ಮುಗಿದು ಬಿಡ್ತಾವ.
ಹ್ಞೂ
ಅದ್ರ ಸಂಬಂಧ ಇದು ಅಲ್ಲಿ ಒಂದು ಮಾಡಿವ್ರಿ ಎಲ್ಲ, ಮತ್ತೆ ಅಲ್ಲಿ ತೆಳಗೊಂದು ಐತ್ರಿ ನಾ.
ಹ್ಞೂ ಹ್ಞೂ
ಸುಮಾರು ಎಷ್ಟು ಎಕರೆಗೆ ಸಾಲ್ಬೋದ್ರಿ ನೀರು?
ಇದು ನಮಗೆ ಒಟ್ಟಕ ಅದ ನೀರು ಫುಲ್ ತುಂಬ್ಕೊಂಡಿ ಅಂದ್ರೆ ಆತಾವ್ರಿ ಸಫಿಷಿಯಂಟ್. ಅಟ್ಟೆ ಸ್ವಲ್ಪ ಸ್ವಲ್ಪ ಗಿಡಗಳು ಬಿಡ್ತೀವಿ ರೀ ಬ್ಯಾಸಿಗೆ ಒಳಗೆ.
ಹ್ಮ್
ಬ್ಯಾಸಿಗೆ ಪ್ರಾಬ್ಲಮ್ ಆಗ್ತೈತ್ರಿ.
ಹ್ಮ್ ಹ್ಮ್
ಅವಾಗ ಸ್ವಲ್ಪ ಒಂದೊಂದು ದಿವ್ಸ ಬಿಟ್ಟು, ಎರಡು ದಿವ್ಸ ಬಿಟ್ಟು ನೀರು ಸ್ವಲ್ಪ ಸ್ವಲ್ಪ ಬಿಡ್ತೀವಿ.
ಹ್ಮ್ ಇದ್ರಾಗ ಮೀನೇನು ಹಾಕಿಲ್ಲ?
ಇದ್ರ ಹಾಕಿವ್ರಿ ಮೇಣ. ಹಾಂ, ಅದಾವ್ರಿ ಇದ್ರ ಸಣ್ಣವ್ರಿ.
ಮೀನು ಹಾಕ್ಯಾರ? ಹ್ಮ್
ಒಂದು ಒಂದು ವರ್ಷ ಆಯ್ತು ಬಿಟ್ಟು.
ಹ್ಮ್ ಹ್ಮ್
ಒಂದು ಐದುನೂರ ನಮ್ಮ ಬಿಟ್ಟಿವ್ರಿ.
ಹಾಂ ಹ್ಮ್ ಹ್ಮ್
ಎಲ್ಲಾ ತರ ಗಿಡ ಅದಾವ್ರಿ.
ಹ್ಮ್
ಎಲ್ಲ ಕಾಣ್ತದೆ.
ಹಾಂ.
ಇದು ಮಾಲಕರ ಮನೆ ರೀ.
ಹಾ.
ಇಲ್ಲೇ ಇರ್ತಾರೆ ಮಾಲಕರು, ಬಿಜಾಪುರ ಏನ್ ಇರಂಗಿಲ್ರಿ, ಇಲ್ಲೇ ಇರ್ತಾರೆ.
ಹಾ.
ಇದೇ ಅತ್ತೆ ಅವ್ರು, ಅವ್ರ ಮಗನೂ ಇರ್ತಾರೆ, ರೋಹಿತ್ ಅತ್ತೆ ಅವ್ರು ಇಲ್ಲಿ.
ಹ್ಮ್. ಹಾ.
ಅವ್ರ ಫ್ಯಾಮಿಲಿ ಇರ್ತದೆ.
ಅವ್ರ ಅಕ್ಕರು ಇಲ್ಲೇ ಇರ್ತಾರೆ, ಫ್ಯಾಮಿಲಿ ಇಲ್ಲೇ ಇರ್ತಾರೆ.
ಹ್ಮ್.
ಇದೆಲ್ಲ ಹೊಲ.